ಸ್ನೇಹಿತರೆ, ಕನ್ನಡ ಕಸ್ತೂರಿ, ಕನ್ನಡ ನಮ್ಮ ಹೃದಯದ ಭಾಷೆ, ಕನ್ನಡ ನಮ್ಮ ತನ, ಕನ್ನಡ ನಮ್ಮ ಧನ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಕ್ಕೆ ನೀ ಕೈಯೆತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಇವೆಲ್ಲವೂ ಕವಿವಾಣಿ. ಚಂಪಾ ಅವರು ಒಂದು ಮಾತನ್ನು ಹೇಳ್ತಾರೆ, ಕನ್ನಡ ಕನ್ನಡ ಬನ್ರಿ ನಮ್ಮ ಸಂಗಡ. ಎಲ್ಲರೂ ಸೇರಿ ಕನ್ನಡದ ತೇರನ್ನು ಎಳೀಬೇಕಾಗತ್ತೆ. ಕನ್ನಡಕ್ಕೆ ಚ್ಯುತಿ ಬರುವಂತಹ ಯಾವ ಕೆಲಸಗಳು, ಅಪಚಾರಗಳು ನಡೆದರೂ ಸಹ ಎಲ್ಲರೂ ಖಂಡಿಸಬೇಕಾಗತ್ತೆ. ಎಚ್ಚೆತ್ತುಕೊಂಡು ಜಾಗೃತರಾಗಿ ನಾವೆಲ್ಲ ಕನ್ನಡತನವನ್ನು ಉಳಿಸಿಕೊಂಡು ಕನ್ನಡವನ್ನು ಮೆರೆಸುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಈ ನಾಡಿಗೋಸ್ಕರ, ಈ ನುಡಿಗೋಸ್ಕರ, ಈ ಸಂಸ್ಕೃತಿಗೋಸ್ಕರ ಏನೆಲ್ಲ ಹೋರಾಟಗಳು, ಏನೆಲ್ಲ ಚಳವಳಿಗಳು ನಡೆದಿವೆ. ಅದೊಂದು ಇತಿಹಾಸವೇ ಇದೆ ಕನ್ನಡ ನೆಲಕ್ಕೆ. ಕನ್ನಡ ನೆಲದಲ್ಲಿ ವಚನವಿದೆ, ದಾಸ ಸಾಹಿತ್ಯವಿದೆ, ನವೋದಯ ಇದೆ, ನವ್ಯ ಇದೆ, ಬಂಡಾಯವಿದೆ, ಪ್ರಗತಿಶೀಲವಿದೆ, ದಲಿತ ಸಾಹಿತ್ಯವಿದೆ. ಎಲ್ಲ ಸಾಹಿತ್ಯ ಪ್ರಕಾರಗಳು ಕನ್ನಡಕ್ಕಿವೆ. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಅಂದರೆ ಕನ್ನಡ ಸಾಹಿತ್ಯ ಅತಿ ಶ್ರೀಮಂತವಾದ ಸಾಹಿತ್ಯ. ಇಂಗ್ಲಿಷ್ ಭಾಷೆ ಏನೂ ಅಲ್ಲದಂತಹ ಭಾಷೆಯಾಗಿದ್ದ ಕಾಲದಲ್ಲಿ ಕನ್ನಡ ಸಾಹಿತ್ಯ ಅತಿ ಶ್ರೀಮಂತವಾದ ಸಾಹಿತ್ಯವಾಗಿತ್ತು. ಭಾರತದ ದ್ರಾವಿಡ ಭಾಷೆಗಳಲ್ಲಿ ಕನ್ನಡ ಭಾಷೆ ಅತಿ ಉತ್ಕೃಷ್ಟವಾದ, ಸುಂದರವಾದ, ಸುಲಲಿತವಾಗಿ ಆಡಬಹುದಾದಂತಹ ಭಾಷೆ. ಕನ್ನಡದಲ್ಲಿ ಬಂದಂತಹ ಉದ್ಗ್ರಂಥಗಳು, ಕಾವ್ಯಗಳು ಇವೆಲ್ಲವೂ ಕೂಡ ವಿದೇಶಿ ಭಾಷೆಗಳಿಗೆ ಭಾಷಾಂತರಗೊಂಡು ಅಲ್ಲಿ ನಮ್ಮ ಕವಿವರ್ಯರು ಅವರ ಹೃದಯ ಸಾಮ್ರಾಜ್ಯದಲ್ಲಿ ಮೆರೀತಾ ಇದ್ದಾರೆ. ಇದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರವೇ. ಹಾಗಾಗಿ ಕನ್ನಡ ಹೃದಯದ ಭಾಷೆ. ಕನ್ನಡ ಹೃದಯದ ಭಾಷೆ ಅಂತ ಹೇಳಿದ್ರೆ ಅದು ಹೃದಯದಲ್ಲಿ ಇರಿಸಿಕೊಂಡ್ರೆ ಸಾಲದು, ನಾವು ಕನ್ನಡವನ್ನು ಮಾತನಾಡಬೇಕು. ಎಲ್ಲೆಲ್ಲಿ ಸಾಧ್ಯವೋ ಎಲ್ಲ ಕಡೆಯೂ ಕನ್ನಡವನ್ನು ಮಾತನಾಡಬೇಕು. ಕನ್ನಡ ಬಾರದವರಿಗೆ ಕನ್ನಡವನ್ನು ಕಲಿಸುವಂತಹ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಅನ್ಯ ಭಾಷಿಗರು ಕನ್ನಡದ ನೆಲದಲ್ಲಿ ಸುಖಿಗಳಾಗಿ ಬದುಕ್ತಾ ಇದ್ದಾರೆ. ಅವರಿಗೆ ಯಾವುದೇ ತೊಂದರೆ ತಾಪತ್ರಯಗಳಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಕನ್ನಡದವರು ಬಹಳ ಉದಾರಿಗಳು. ಅವರು ಯಾವುದೇ ಭಾಷೆ ಮಾತಾಡಿದ್ರು ಕೂಡ, ಅವರು ಯಾವುದೇ ರೀತಿಯಲ್ಲಿ ಬದುಕನ್ನು ನಡೆಸಿದ್ರು ಸಹ ನಾವು ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರ ಜೀವನದಲ್ಲಿ ನಾವು ಪ್ರವೇಶವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರ ವಿಚಾರಗಳಿಗೆ ನಾವು ಪ್ರವೇಶ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅವರಿಗೆ ಕನ್ನಡವನ್ನು ಕಲಿಸುವಂತಹ ಯತ್ನವನ್ನು ನಾವು ಮಾಡೋದೇ ಇಲ್ಲ. ನಾವು ಆ ಭಾಷೆಗಳನ್ನು ಕಲೀಲಿಕ್ಕೆ ಪ್ರಯತ್ನಿಸ್ತೇವೆ. ಕಲೀಲಿಕ್ಕೆ ಕೋಟಿ ಭಾಷೆಗಳಿರಬಹುದು, ಆದರೆ ಆಡುವಂತಹ ಹೃದಯದ ಭಾಷೆ ಕನ್ನಡವೇ ಆಗಿರಬೇಕು. ನೀವು ಯಾವುದೇ ನೆಲದಲ್ಲಿದ್ದರೂ ಕೂಡ, ಯಾವುದೇ ಊರಲ್ಲಿದ್ದರೂ ಕೂಡ, ಯಾವುದೇ ದೇಶದಲ್ಲಿದ್ದರೂ ಕೂಡ ಕನ್ನಡವನ್ನೇ ಮಾತನಾಡಬೇಕು. ಕನ್ನಡದಲ್ಲೇ ನಾವು ಸ್ಪಂದಿಸಬೇಕು. ಅದು ಹೃದಯದ ಭಾಷೆ. ನೂರಾರು ಭಾಷೆಗಳನ್ನು ಕಲ್ತಿದ್ರೂ ಸಹ ನಮ್ಮ ಭಾವನೆಗಳೆಲ್ಲ ಕನ್ನಡದಲ್ಲೇ ಇರುತ್ತೆ. ಕನ್ನಡದಿಂದ ಅದು ಭಾಷಾಂತರಗೊಂಡು ಪ್ರಕಟಗೊಳ್ಳುತ್ತೆ ಬೇರೆಯವರಿಗೆ. ಹಾಗಾಗಿ ಮೊದಲು ಭಾವನೆಯಲ್ಲಿ ಮೂಡುವುದು ಕನ್ನಡ ಭಾಷೆ, ಅದು ತಾಯಿ ಭಾಷೆ. ಕನ್ನಡ ಭಾಷೆಗೆ ಸಹಸ್ರಾರು ವರ್ಷಗಳ ಚರಿತ್ರೆ ಇದೆ. ಕನ್ನಡಕ್ಕೆ ಚ್ಯುತಿ ತರುವಂತಹ ಯಾವ ಕೆಲಸಗಳು, ಅಪಚಾರವನ್ನು ಮಾಡುವಂತಹ ಯಾವ ಕೆಲಸಗಳು ಎಲ್ಲಿಂದ ನಡೆದರೂ ಕೂಡ ಅದನ್ನು ತಕ್ಷಣವೇ ಖಂಡಿಸುವಂತಹ ಕೆಲಸವನ್ನು ನಾವೆಲ್ಲರೂ ಸಹ ಮಾಡಬೇಕಾಗತ್ತೆ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸುವಂತಹ, ಮಕ್ಕಳಿಗೆ ಕನ್ನಡದ ಬಗ್ಗೆ ಅಭಿಮಾನವನ್ನು ಮೂಡಿಸುವಂತಹ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಭಾಷೆಗಳನ್ನು ಕಲಿತಷ್ಟು ನಮ್ಮ ಮಕ್ಕಳ ಜ್ಞಾನ ಜಾಸ್ತಿ ಆಗುತ್ತೆ ಎಂಬಂತಹ ಭ್ರಮೆಯಿಂದ ಆಚೆ ಬಂದು ಭಾಷೆಗಳನ್ನು ಕಲಿಯುವಂತಹ ಒಂದು ಸಂಸ್ಕೃತಿ ಬೆಳೆಸಿಕೊಳ್ಳಿ. ಆದರೆ ತಮ್ಮ ಆಡು ಭಾಷೆಯನ್ನು, ನಮ್ಮ ತಾಯಿ ಭಾಷೆಯನ್ನು, ಈ ಜನಪದ ಭಾಷೆಯನ್ನು ಎಲ್ಲರೂ ಪ್ರೀತಿಸಿ, ಎಲ್ಲರೂ ಆಲಂಗಿಸಿ, ಎಲ್ಲರೂ ಮನಸ್ಸಲ್ಲಿ ತುಂಬಿಸಿಕೊಳ್ಳಿ ಎಂಬಂತಹ ವಿಚಾರವನ್ನು ಬರುವಂತಹ ಪೀಳಿಗೆಗೆ ಹೇಳಿಕೊಡಬೇಕಾದ್ದು ನಮ್ಮ ಹಿರಿಯರೆಲ್ಲರ ಕರ್ತವ್ಯ. ಎಲ್ಲರೂ ಕನ್ನಡ ಪ್ರೇಮಿಗಳಾಗಿ ಕನ್ನಡದಲ್ಲಿ ಮಾತನಾಡಿ, ಕನ್ನಡದಲ್ಲಿ ಬರೆಯಿರಿ, ಕನ್ನಡದಲ್ಲಿ ಸ್ಪಂದಿಸಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಯಾಕೆ ಅಂದರೆ ಈ ನೆಲದ ಸಂಸ್ಕೃತಿಯೇ ಆಗಿದೆ. ಎಲ್ಲರನ್ನ ಪ್ರೀತಿಸುವ, ಎಲ್ಲರನ್ನ ಆದರಿಸುವ, ಎಲ್ಲರನ್ನ ಸತ್ಕರಿಸುವ ಒಂದು ಹೃದಯ ಕನ್ನಡಿಗರದು. ಹಾಗಾಗಿ ಕನ್ನಡ ಸಹಸ್ರಾರು ವರ್ಷಗಳಿಂದ ಜೀವಂತ ಭಾಷೆಯಾಗಿ, ಶ್ರೀಮಂತ ಭಾಷೆಯಾಗಿ ಜಗತ್ತಿನೆಲ್ಲೆಡೆ ಅದು ವ್ಯಾಪಿಸಿದೆ. ಅಂತಹ ಕನ್ನಡವನ್ನು ಉಳಿಸಿ ಬೆಳೆಸುವಂತಹ ಕಾರ್ಯವನ್ನು ನಮ್ಮ ಹಿರಿಯರು ಮಾಡ್ತಾ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಕನ್ನಡವನ್ನು ಮಾತನಾಡುವ ಮೂಲಕ, ಅನ್ಯರಿಗೆ ಕನ್ನಡವನ್ನು ಕಲಿಸುವ ಮೂಲಕ ನಮ್ಮ ಭಾಷೆಯನ್ನು ಉಳಿಸುವ ಮತ್ತು ಬೆಳೆಸುವ ಕಾರ್ಯವನ್ನು ಮಾಡಬೇಕಾಗಿದೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.